ಸಾಕೆದು ನಿಜವಾಗ್ಲೂ ಅದು ಸ್ಟೈಲ್ ಎಲ್ಲರಿಗೂ ನಮಸ್ಕಾರ ಮೊದಲೇನಾಗಿ ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ ತುಂಬಾ ಥ್ಯಾಂಕ್ಸ್ ಅಂತ ಹೇಳಬೇಕು ಯಾಕಂದ್ರೆ ಇವತ್ತು ನನ್ ಗೊತ್ತಿರೋ ಪ್ರಕಾರ ಒಂದ್ ನಾಲ್ಕೈದು ಇವೆಂಟ್ ಇದೆ ಆದ್ರೂ ಆ ಟೈಮ್ ಕ್ರಂಚ್ ಅಲ್ಲಿ ಬಂದ್ಬಿಟ್ಟು ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಇಡೀ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ತುಂಬಾ ಥ್ಯಾಂಕ್ ಯು ಅಂತ ಹೇಳ್ಬೇಕು ಅಂಡ್ ಕಮಿಂಟ್ ದ ಮುಖ್ಯ ಅತಿಥಿಗಳಿಗೆ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಅಂತ ಹೇಳ್ಬೇಕು ಅವರು ಯೂಶ್ವಲಿ ಇವೆಂಟ್ಸ್ ಬಂದಾಗ ಸಾಯಂಕಾಲ ಮಾಡ್ತಾರೆ ಬಟ್ ನಾವು ಮಧ್ಯಾಹ್ನ ಮಾಡ್ತಾ ಇದೀವಿ ಆದ್ರೂ ಟೈಮ್ ಸ್ಪೇರ್ ಮಾಡಿ ಎಲ್ಲರೂ ಬಂದಿದ್ದಾರೆ ಬಂದ ಬಂದಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಮೋಸ್ಟ್ ಇಂಪಾರ್ಟೆಂಟ್ ಥ್ಯಾಂಕ್ಸ್ ಹೋಗ್ಬೇಕಾಗಿತ್ತು ನಮ್ಮ ತಂದೆಗೆ ಸುಪ್ರೀಂ ಹೀರೋ ಶಶಿಕುಮಾರ್ಗೆ ಗೆ ಯಾಕಂದ್ರೆ ಅವ್ರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಅದು ನಡೆಯಲ್ಲ ಯಾಕಂದ್ರೆ ಫಾದರ್ ಆಗಿ ಒಂದು ಒಂದೇ ಅಲ್ಲ ಇಂಡಸ್ಟ್ರಿಗೆ ಒಂದು ಲೈಫ್ ಕೊಟ್ಟಿದ್ದಾರೆ ನನಗೆ ಅಂಡ್ ಪ್ರತಿ ಹೆಜ್ಜೆಗೂ ಅವ್ರನ್ನ ಜೊತೆ ಇದ್ದಾರೆ ಸಪೋರ್ಟ್ ಮಾಡ್ತಾ ಇರ್ತಾರೆ ಅದೆಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಕಾಗಲ್ಲ ಸೊ ಥ್ಯಾಂಕ್ ಯು ಡಾಡಿ ಥ್ಯಾಂಕ್ ಯು ಸೋ ಮಚ್ ಇವತ್ತು ಬಂದನ್ ಮೂರನೇ ಚಿತ್ರಗೂ ನೀವು ರಿಲೀಸ್ ಮಾಡ್ತಾ ಇದ್ದೀರಾ ಸಪೋರ್ಟ್ ಮಾಡ್ತಾ ಇದ್ದೀರಾ ನಮ್ಮ ಇಡೀ ಟೀಮ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ ಎಷ್ಟೊಂದು ಇವೆಂಟ್ಸ್ ಅಲ್ಲಿ ಬಂದಿದ್ದಾರೆ ಅವ್ರು ಬರಲ್ಲ ಬರಲ್ಲ ಫೋರ್ಸ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ ಸೊ ಥ್ಯಾಂಕ್ ಯು ಸೊ ಮಚ್ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಕ್ ಬಂದ್ ಬೇಬಿ ಸೆಪ್ರೇಟ್ ಆಗಿ ಹೇಳ್ತೇನೆ ಪರ್ಸನಲ್ ಆಗಿ ಸೊ ಇನ್ ಮೂರನೇ ಚಿತ್ರಕ್ಕೆ ನಮ್ ತಾತ ಬಂದಿದ್ದಾರೆ ಅವ್ರು ಆಕ್ಚುಲಿ ಇಸ್ ವೆರಿ ಓಲ್ಡ್ ನೈಂಟಿ ಇಯರ್ಸ್ ಆತಂಗೆ ಆದ್ರೂ ಬಂದಿದ್ದಾರೆ ನಮ್ಮಅಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕಂತ ಇವತ್ತು ಬಂದಿದ್ದಾರೆ ಅಂಡ್ ಥ್ಯಾಂಕ್ ಯು ಸೋ ಮಚ್ ಎಪ್ಪು ಮರ್ಚ್ ಬೈಲ್ದಿರಿ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಬ್ವಿಯಸ್ಲಿ ನೀವೆಲ್ಲರೂ ನನ್ನ ಫ್ಯಾಮಿಲಿ ಫ್ರೆಂಡ್ಸೇ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಅಂತ ಪದೇ ಪದೇ ಹೇಳ್ತಾನೆ ಇರ್ತೀನಿ ಯಾರಾದರೂ ಮರ್ತಿದ್ರೆ ಬೈಕೊಂಡ್ಬೇಡಿ ನೆಕ್ಸ್ಟ್ ಟೈಮ್ ಭೇಟಿ ಆದಾಗ ಥ್ಯಾಂಕ್ಸ್ ಹೇಳ್ತೀನಿ ಸೊ ಕಮಿಂಗ್ ಟು ರಾಶಿ ನಿಮ್ಗೆಲ್ಲರಿಗೂ ಟೈಟ್ಲ್ ಇಷ್ಟ ಆಗಿದೆ ಅಂತ ಅನಿಸ್ತಾ ಇದೆ ನನಗೆ ಯಾಕಂದ್ರೆ ನನಗೆ ತುಂಬ ಇಷ್ಟ ಆಯಿತು ಅಂಡ್ ಒಬ್ಬಿಯಸ್ಲಿ ರಾಶಿ ಅಂತ ಬಂದಾಗ ಅದು ಏನಕ್ಕೆ ರಾಶಿ ಅಂತ ಇಟ್ಟಿದ್ದಾರೆ ಅಂತ ನಿಂಗೆ ಪ್ರಶ್ನೆ ಇದೆ ಅಂತ ಇದೆ ಅಂತ ಅಂತ ಅನಿಸುತ್ತೆ ಸೊ ಅದನ್ನು ಡೈರೆಕ್ಟ್ರನ್ನ ಕೇಳಿ ಅದು ಉತ್ತರ ಕೊಡ್ತಾರೆ ನಮ್ಮ ಡೈರೆಕ್ಟರ್ ಏನಕ್ಕೆ ರಾಶಿ ಇಟ್ಟಿದಾರಂತ ಸೊ ಒಂದು ಸಿನಿಮಾ ಬಗ್ಗೆ ಏನು ಮಾತಾಡಲ್ಲ ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾನು ಯಾವಾಗಲೂ ಸಿನ್ಮಾ ಬಗ್ಗೆ ಸಿನ್ಮಾ ಹಂಗಿದೆ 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 ಅಂತ ಮಾತಾಡ್ತೀನಿ ಸಿನ್ಮಾ ಅಂತೂ ಸ್ಟೋರಿ ಸೂಪರ್ ಆಗಿದೆ ಅದಕ್ಕೆ ನಾನು ಒಪ್ಕೊಂಡಿದ್ದು ಮಾಡಕ್ಕೆ ಅಂತ ಹಾಗೆ ನಮ್ಮ ಪ್ರೊಡ್ಯೂಸರ್ ತುಂಬಾ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ ಆಗಿ ಪರಿಚಯ ಆಗಿದ್ದು ಅಂಡ್ ಫಸ್ಟ್ ಕಂಫರ್ಟಬಲ್ ಆದ್ಮೇಲೆ ಸಿನಿಮಾ ಮಾಡ ಅಂತ ಹೇಳಿದ್ದು ಸೊ ವಿತಿನ್ ಸ್ಪ್ಯಾನ್ ಆಫ್ ತ್ರೀ ಫೋರ್ ಡೇಸ್ ಫುಲ್ ಕಂಫರ್ಟಬಲ್ ಆಗಿ ನಾನು ಸರ್ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ರಿ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು ಸೊ ಸರ್ ರಾಷ್ಟ್ರೀಯದ ಟೈಟಲ್ ಬಂತು ಆಮೇಲೆ ಎಲ್ಲ ಕಾಸ್ಟಿಂಗ್ ಎಲ್ಲ ಬಂತು ಸಬ್ಜೆಕ್ಟ್ ಮಾತ್ರ ಎಲ್ಲ ಅಖಿಲೇಶ್ ಸರ್ಗೆ ಇದಕ್ಕ ಕ್ರೆಡಿಟ್ ಹೋಗೋದು ಏನಕ್ಕಂತ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅದಕ್ಕೆ ಡೈರೆಕ್ಷನ್ ಸ್ಕ್ರೀನ್ ಪ್ಲೇ ಎಲ್ಲ ನಮ್ಮ ಡೈರೆಕ್ಟರ್ ಹಿ ಇಸ್ ವೆರಿ ಟ್ಯಾಲೆಂಟೆಡ್ ತುಂಬಾ ಅವ್ರ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀನಿ ವಿಜಯ್ ಸರ್ ಬಗ್ಗೆ ಸೊ ಡೈರೆಕ್ಟರ್ ಸರ್ ಪ್ರೊಡ್ಯೂಸರ್ ಗೆ ತುಂಬಾ ಥ್ಯಾಂಕ್ಸ್ ಅಂತ ಹೇಳ್ತಾ ಇದ್ದೀನಿ ನಾನು ಆಯ್ಕೆ ಮಾಡ್ಕೊಂಡಿದ್ ಮೊದಲನೇ ಚಿತ್ರಕ್ಕೆ ಸೊ ಪ್ರೊಡಕ್ಷನ್ ನಂಬರ್ ಒನ್ ಆ್ಯಂಡ್ ಹೋಪ್ಫುಲಿ ಸಿನಿಮಾ ತೆರೆ ಮೇಲೆ ಬಂದ ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ ಇದು ಪಕ್ಕಾ ಬ್ಲಾಕ್ ಬಸ್ಟರ್ ಆಗುತ್ತೆ ಆ್ಯಂಡ್ ಇದೊಂದು ಗ್ಯಾರಂಟಿ ಕೊಡ್ತೀನಿ ಥ್ಯಾಂಕ್ ಯು ಸೊ ಮಚ್ ಯಾವ ಹೆಸರು ಹಾಂ ಸೊ ಇದಕ್ಕಿಂತ ಮುಂಚೆ ನಾನು ನಮ್ಮ ಇಂಡಸ್ಟ್ರಿಗೆ ಬಂದಾಗ ನನ್ನ ಹೆಸರು ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು ನಾನು ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ನಾನು ಹೆಸರು ನನ್ನ ಸ್ಕ್ರೀನ್ ನೇಮ್ ಚೇಂಜ್ ಮಾಡ್ಕೊಂಡಿದ್ದೀನಿ ಆದಿತ್ಯ ಶಶಿಕುಮಾರ್ಗೆ ಅದೇನಕ್ಕೆ ಯಾವಾಗ ಅದೆಲ್ಲ ನೆಕ್ಸ್ಟ್ ಟೈಮ್ ಭೇಟಿ ಆದಾಗ ನಮ್ಗೆ ಹೇಳ್ತೀನಿ ಸೊ ಕರೆಕ್ಟ್ಲಿ ನೋಟಿಟ್ ಆದಿತ್ಯ ಶಶಿಕುಮಾರ್ ಅಂತ ಇಂದ್ರೆ ನನ್ನ ಹೆಸರು ಥ್ಯಾಂಕ್ ಯು